Hello everyone, welcome to Ranjini Kannada vlogs. Friends, ನಾನಿವತ್ತು ರಾಗಿ ಗಿಣ್ಣು ಮಾಡೋದು ಹೇಗೆ ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾದರೆ ಬನ್ನಿ, ತಡ ಮಾಡೋದು ಬೇಡ, ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಈ ರಾಗಿ ಗಿಣ್ಣನ್ನು ಅಂತ ಹೇಳಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಎದ್ ಎದೆ ನೋವಿಗಂತೂ ತುಂಬಾ ಒಳ್ಳೆಯದು. ಇದನ್ನು ಬೆಳಿಗ್ಗೆ ಹಾಳು ಅಂದರೆ ಏನು ತಿಂದಿರ ಹಾಳೊಟ್ಟಿಗೆ ಅಂತ ಹೇಳ್ತಾರಲ್ವ, ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಇದನ್ನು ಮಾಡಿಕೊಂಡು ನಾನು ಒಂದು ನೈಟು ರಾಗಿನ ನೆನೆಸಿಟ್ಕೊಂಡಿದ್ದೆ. ಸೊ ಇವಾಗ ನಾನು ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ರೋಸೆಸ್ ಅಂತೂ ಇದು ತುಂಬಾ ಕಷ್ಟ ಇದೆ ಇದನ್ನು ಮಾಡೋದು, ತುಂಬಾ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ ಇದನ್ನು. ಸೊ ಇವಾಗ ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದರಿಂದ ರಾಗಿ ಹಾಲನ್ನು ನಾನು ಶೋಧಿಸ್ಕೊಳ್ತೀನಿ. ಒಂದು ಎರಡರಿಂದ ಮೂರು ಬಾರಿ ನಾನು ಇದನ್ನು ರಾಗಿ ಹಾಲನ್ನ ತಕ್ಕೊಳ್ತೀನಿ. ತುಂಬಾ ಗಟ್ಟಿ ಹಾಲು ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡಿಕೊಂಡು ಆವಾಗಿಂದ ಅವಾಗೇ ಹಾಲನ್ನ ತೆಗಿತಾ ಇರಬೇಕು. ಆವಾಗ ಅದು ನೀಟಾಗಿ ಹಾಲೆಲ್ಲ ನಮಗೆ ಬಂದುಬಿಡತ್ತೆ, ಎಲ್ಲ ಹಾಲೂ ಕೂಡ. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿ ಮಿಕ್ಸಿ ಮಾ ಹಾಕ್ಕೊತೀನಿ. ಹಾಕ್ಕೊಂಡ್ಬಿಟ್ಟು ಇವಾಗ ನಾನು ಮೊದಲಿಗೆ ತೋರಿಸಿದ್ನಲ್ವ, ಒಂದು ಪಾತ್ರೆಗೆ ನಾನು ಒಂದು ವೇಲ್ನ ಕಟ್ಟಿಬಿಟ್ಟು ಇಟ್ಕೊಂಡಿದ್ದೀನಿ. ತೆಳುವಾಗಿರುವಂಥ ಒಂದು ವೇಲನ್ನು ನಾನು ಕಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಇದನ್ನು ಶೋಧಿಸ್ಕೊಬೇಕು. ನಾವು ಕಾಫಿ ಸೋಸೋದ್ರಲ್ಲಿ ಸೋಸ್ಕೊಂಡ್ರೆ ಇದನ್ನು ಹಾಲು ನೀಟಾಗಿ ಬರೋದಿಲ್ಲ, ರಾಗಿನೇ ಬಂದುಬಿಟ್ಟಿರುತ್ತೆ. ಅದಕ್ಕಾಗಿ ಹೇಳ್ತಾಯಿದ್ದೀನಿ, ವೇಲು ಅದು ತೆಳುವಾಗಿರುವಂಥ ಒಂದು ಬಟ್ಟೆನ ತಗೊಳ್ಳಿ, ಅದರಲ್ಲಿ ನಾವು ಇದನ್ನು ಶೋಧಿಸ್ಕೋಬೇಕು. ಇವಾಗ ನೀವು ನೋಡ್ತಿದ್ದೀರಲ್ವ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ, ನೀವು ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ಳಿ, ಹಾಲು ನೀಟಾಗಿ ಬರುತ್ತೆ. ಇದನ್ನು ಮತ್ತೆ ನಾನು ಮಿಕ್ಸಲ್ಲಿ ಹಾಕಿ ಮಿಕ್ಸರಲ್ಲಿ ಹಾಕ್ಕೊಂಡು ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಬೇಕು. ಇದೇ ರೀತಿಯಾಗಿ ಒಂದು ಐದು ಸಾರಿ ಈ ಪ್ರೋಸೆಸ್ನ ಮಾಡಬೇಕು. ಆವಾಗ ನಮಗೆ ಹಾಲು ನೀಟಾಗಿ ಬಂದುಬಿಡತ್ತೆ, ರಾಗಿ ಹಾಲು. ರಾಗಿಯಿಂದ ಅಂತೂ ತುಂಬಾ ರೆಸಿಪೀಸ್ನ ಮಾಡ್ಬೋದು. ರಾಗಿ ಗಿಣ್ಣು, ರಾಗಿ ಹಾಲು, ಮತ್ತು ರಾಗಿ ರೊಟ್ಟಿ, ರಾಗಿ ಮುದ್ದೆ ಹಾಗೂ ರಾಗಿ ಗಂಜಿ, ತುಂಬಾ ವೆರೈಟಿಯಾಗಿ ಮಾಡ್ಬೋದು. ರಾಗಿ ದೋಸೆ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ರಾಗಿ ಗಿಣ್ಣು. ಹಾಗೆ ಎದೆ ನೋವಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಬೆಳಗ್ಗೆ ಇದನ್ನು ಖಾಲಿ ಹೊಟ್ಟೆಗೆ ತಗೋಬೇಕು, ತುಂಬಾ ಚೆನ್ನಾಗಿರತ್ತೆ.
ಸೊ ಮಾಡುವಾಗ ಇದನ್ನು ತುಂಬಾ ಕೇರ್ಫುಲ್ಲಾಗಿ ನೋಡಿಕೊಂಡು ನಿಧಾನವಾಗಿ, ಅವಸರ ಮಾಡ್ದೇ ನಿಧಾನವಾಗಿ ಮಾಡಿ. ಟೈಮ್ ಫ್ರೀ ಆಗಿದ್ದಾಗ ನೀವು ಮಾಡ್ಕೊಳ್ಳಿ ಇದನ್ನು ನಿಧಾನವಾಗಿ. ನೈಟ್ ಇದನ್ನು ಮಾಡಿಬಿಟ್ಟು ಇಡಿ, ನೀವು ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಇದನ್ನು ತಿನ್ನಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಇವಾಗ ನಾನು ಇದಕ್ಕೆ ಸೆಕೆಂಡ್ ಟೈಮ್ ನಾನು ಇದನ್ನು ರುಬ್ಬಬೇಕಾದ್ರೆ ನಾನು ಎರಡು ಏಲಕ್ಕಿ, ಒಂದು ಇಂಚಷ್ಟು ನಾನು ಒಣಶುಂಠಿನ ಹಾಕ್ಕೊಂಡಿದ್ದೀನಿ. ಇದು ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು. ಅನ್ನ ಲಾಸ್ಟಲ್ಲಿ ಹಾಕ್ಕೊಳ್ಳೋದಕ್ಕೆ ಹಾಕ್ಕೊಂಡ್ರೆ ಅದು ಸ್ವಲ್ಪ ಹಾಗೆ ಎಲ್ಲ ಬಾಯಲ್ಲಿ ಸಿಗತ್ತೆ, ಆವಾಗ ಅದು ಅಷ್ಟಾಗಿ ಚೆನ್ನಾಗಿ ಅನಿಸಲ್ಲ ತಿನ್ನಬೇಕಾದ್ರೆ.
ಇದು ನಾನು ಲಾಸ್ಟ್ ಇದು ನಾನು ತೆಗಿತಾ ಇರೋದು ಹಾಲನ್ನ. ನೀವು ನೋಡ್ತಿರ್ಬೋದು, ನಾನು ತೆಗೆದಿಟ್ಟಿದ್ದೀನಲ್ವಾ, ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಇದಕ್ಕೂ ಮೊದಲು ನಾವು ರಾಗಿನ ಹಿಂಡಿ ತೆಗೆದಾಗ ಹಾಲನ್ನು ಅದು ವೈಟ್ ವೈಟಾಗೇ ಇತ್ತು. ಸೊ ಆವಾಗ ನಮಗೆ ಇನ್ನೂ ಹಾಲು ಸಿಗೋದಿತ್ತು. ಅದಕ್ಕೋಸ್ಕರ ನಾನು ಮತ್ತೆ ಇನ್ನೊಂದು ಬಾರಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಹಾಲು ತೊಗೊಂಡೆ. ಇವಾಗ ಇದರಲ್ಲಿ ಇಲ್ಲ, ಇದರಲ್ಲಿ ಹಾಲಿನ ಬರೋದಿಲ್ಲ ಇನ್ನು, ಅದಕ್ಕಾಗಿ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವಾಗ ನೀವು ನೋಡ್ಬೋದು ಹಾಲು ಎಷ್ಟು ಸಿಕ್ಕಿದೆ ಅಂತ ಹೇಳಿ. ಇವಾಗ ಇದನ್ನೆಲ್ಲ ಕಂಪ್ಲೀಟಾಗಿ ನಾನು ಕ್ಲೀನ್ ಮಾಡಿ ನಿಧಾನವಾಗಿ ತೆಗಿತೀನಿ. ದೊಡ್ಡ ಲೋಟದಲ್ಲಿ ಒಂದು ಒಂದು ಲೋಟ ಅಷ್ಟು ಒಂದು ಲೋಟ ಅಷ್ಟು ನನಗೆ ಹಾಲು ಸಿಕ್ಕಿದೆ. ತುಂಬಾ ಚೆನ್ನಾಗಿ ಬಂದಿದೆ, ಗಟ್ಟಿ ಹಾಲು ಸಿಕ್ಕಿದೆ. ಇದನ್ನು ನಾನಿವಾಗ ಗಿಣ್ಣು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ. ನಾನಿಲ್ಲಿ ಒಂದು ಅಗಲವಾಗಿರುವಂಥ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದರಲ್ಲಿ ನಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ನಾವು ಬೆಲ್ಲನ ಹಾಕ್ಕೊಬೇಕು. ನಾನಿಲ್ಲಿ ಒಂದು ಲೋಟದಷ್ಟು ಹಾಲಿದೆ, ಅದಕ್ಕೆ ನಾನಿಲ್ಲಿ ಅರ್ಧ ಲೋಟದಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಯಾಕಂದರೆ ಸ್ವೀಟು ಸ್ವಲ್ಪ ಕಡಿಮೆ ಇದ್ದರೆ ನಮಗಿಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಸ್ವೀಟ್ ಜಾಸ್ತಿ ಇದ್ದರೆ ಯಾರೂ ಅಷ್ಟಾಗಿ ಇಷ್ಟಪಡೋದಿಲ್ಲ. ಅದಕ್ಕಾಗಿ ಸ್ವೀಟ್ ಒಂದು ಸ್ವಲ್ಪ ಕಡಿಮೆ ಇರೋ ಹಾಗೇ ನಾನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಇವಾಗ ಒಂದು ಪ್ಲೇಟಿಗೆ ತುಪ್ಪನ ಸವರ್ಬಿಟ್ಟು ಇಡ್ತಾಯಿದ್ದೀನಿ. ಆಮೇಲೆ ಅವಸರ ಮಾಡಿಕೊಂಡು ಇದು ಮಾಡಬಾರ್ದಲ್ವ, ಅದಕ್ಕಾಗಿ ಮೊದಲಿಗೆ ನಾನು ಪ್ಲೇಟಿಗೆ ತುಪ್ಪನ ಸವರ್ಬಿಟ್ಟಿಟ್ರೆ ಆಮೇಲೆ ಸ್ವಲ್ಪ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ. ಸೊ ಇವಾಗ ಬೆಲ್ಲನ ನಾನು ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ನಾನು ರಾಗಿ ಹಾಲನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ಮೊದಲಿಗೆ ಈ ಬೆಲ್ಲನ ಕರಗಿಸ್ಕೊಳ್ಳೋಣ. ಇಲ್ಲ ಅಂದರೆ ಗಟ್ಟಿ ಆಗಿಬಿಡತ್ತೆ ಮೊದಲಿಗೆ. ಅದಕ್ಕಾಗಿ ಸ್ವಲ್ಪ ಇದೆಲ್ಲ ಬೆಲ್ಲ ಕರಗೋವರೆಗೂ ನೀಟಾಗಿ ಕೈಯಾಗಿ ಕೈ ಆಡಿಸಿ ತಿರುಗಿಸ್ತಾ ಇರಬೇಕು. ಅದೇ ರೀತಿಯಾಗಿಯೇ ಎಲ್ಲ ಹಾಲನ್ನು ಕೂಡ ಹಾಕಿಬಿಟ್ಟು ಕೈ ಬಿಡದೇನೆ ತಿರುಗಿಸ್ತಾ ಇರಬೇಕು. ಇನ್ನೊಬ್ಬರು ಹೆಲ್ಪಿಗೆ ಇದ್ದರೆ ಚೆನ್ನಾಗಿರತ್ತೆ. ಇಲ್ಲಿ ನಾನು ಒಬ್ಬಳೇ ಮಾಡ್ಕೊತಾ ಇದ್ದೀನಿ, ಒಬ್ಬಳೇ ಮಾಡ್ತಾ ಇರೋದು, ಹಂಗಾಗಿ ಸ್ವಲ್ಪ ಕಷ್ಟ ಆಗತ್ತೆ, ನಿಧಾನವಾಗಿ ನೋಡಿಕೊಂಡು ಮಾಡಬೇಕು. ಸೊ ಇವಾಗ ಇದು ಸ್ವಲ್ಪ ಬೆಲ್ಲ ಕರಗಿದೆ, ಇನ್ನೊಂದು ಸ್ವಲ್ಪ ಇದೆ. ಇವಾಗ ಅದ್ರ ಅದು ಕೂಡ ಕರಗುತ್ತೆ. ಅಷ್ಟರಲ್ಲಿ ನಾನು ಇನ್ನು ಉಳಿದ ಹಾಲನ್ನು ಹಾಕ್ಕೊಂಡ್ಬಿಡ್ತೀನಿ. ಆವಾಗ ಅದ್ರ ಜೊತೆಗೆ ಎಲ್ಲನೂ ಕೂಡ ಚೆನ್ನಾಗಿ ಹೊಂದ್ಕೊಂಡು ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ಈ ಹಾಲು ಹಾಗೇ ಬಿಟ್ಬಿಟ್ರೆ ನಾನು ಇದು ಗಟ್ಟಿ ಆಗ್ತಾ ಇರುತ್ತೆ. ಅದಕ್ಕಾಗಿ ಇವಾಗ ನಾನು ಉಳಿದಿರೋ ಅಂಥ ಹಾಲನ್ನು ಕೂಡ ನಾನು ಹಾಕ್ಕೊತಾ ಇದ್ದೀನಿ.
ನೀವು ನೋಡ್ತಿರ್ಬೋದು ಹಾಲು ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದಕ್ಕೂ ಮೊದಲು ನಮ್ಮ ಅಜ್ಜಿ ಮತ್ತು ನಮ್ಮಮ್ಮ ಎಲ್ಲ ಮಾಡಿಕೊಡ್ತಾಯಿದ್ರು. ನಾನು ಅವ್ರು ಮಾಡಿಕೊಟ್ಟಿದ್ದನ್ನು ತಿಂತಾಯಿದ್ದೆ. ನಾನು ಹೇಗೆ ಮಾಡೋದು ಅಂತೇಳಿ ಅವ್ರನ್ನ ಕೇಳ್ಕೊಂಡು ಇವತ್ತು ನಾನು ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬಾ ಪರ್ಫೆಕ್ಟಾಗಿ ಬಂತು. ತುಂಬಾ ಖುಷಿ ಆಯಿತು ನಾನು ಮಾಡಿದ್ದು ಅಂತ ಹೇಳಿ. ನಾನಿವಾಗ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ಹಂಗೆ ಹೋಗಿದ್ದೆ, ಅಷ್ಟರಲ್ಲಿ ಇದು ಸ್ವಲ್ಪ ಗಂಟಾಗ್ಬಿಡ್ತು. ನಾನು ಅದನ್ನು ಇವಾಗ ಗಂಟಾಗದಿರೋ ರೀತಿ ನೀಟಾಗಿ ಕೈ ಬಿಡದೇನೆ ತಿರುಗಿಸ್ತಾನೆ ಇರಬೇಕಾಗಿತ್ತು. ಆದರೆ ಇಲ್ಲಿ ನಾನು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಅದು ಸ್ವಲ್ಪ ಗ ಗಟ್ಟಿಯಾಗಿಬಿಡ್ತು. ಇದು ಈಗ ಈ ರೀತಿಯಾಗಿ ಆಗೋದಕ್ಕೆ ಬಿಡಬಾರ್ದು. ನಾನು ಇವಾಗ ಇದನ್ನು ಸ್ವಲ್ಪ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಫ್ಲೇಮ್ ಆನ್ ಮಾಡಿಕೊಂಡು ಕೈ ಬಿಡದೇನೆ ತಿರುಗಿಸ್ತಾ ಇರಬೇಕು.
ಇಲ್ಲಿ ನಾನು ಮಾಡಿರುವಂಥ ಮಿಸ್ಟೇಕನ್ನು
ನೀವು ಕೂಡ ಮಾಡಬೇಡಿ. ಸೊ ಅದಕ್ಕೆ ಹೇಳೋದು ಇನ್ನೊಬ್ಬರು ಹೆಲ್ಪ್ಗೆ ಇರಬೇಕು ಅಂತ ಹೇಳಿ. ಕೈ ಬಿಡದೇನೆ ತಿರುಗಿಸ್ತಾನೆ ಇರಬೇಕಾಗಿತ್ತು. ನಾನಿಲ್ಲಿ ಒಂದು ಐದು ನಿಮಿಷ ಐದು ನಿಮಿಷನೂ ಕೂಡ ಹೋಗಿಲ್ಲ, ಒಂದು ಸೆಕೆಂಡ್ ಅಷ್ಟೇ. ಹ್ಯಾಂಡ್ ವಾಶಲ್ಲೇ ಪಕ್ಕದಲ್ಲೇ ಸಿಂಕಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡು ಈ ಕಡೆ ಬರೋ ಅಷ್ಟರಲ್ಲೇ ಅದು ಸ್ವಲ್ಪ ಇದಾಗಿಬಿಡ್ತು, ಗಂಟು ಬಂದುಬಿಡ್ತು. ಸೊ ಅದಕ್ಕೆ ಇವಾಗ ನಾನು ಇದನ್ನು ಫ್ಲೇಮ್ ಆಫ್ ಮಾಡಿಬಿಟ್ಟು ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ನಾನು ಇದನ್ನು ಹಾಗೆ ಬಿಟ್ಬಿಟ್ಟಿದ್ರೆ ಬರತ್ತೆ ಬಿಡು ಅಂತ ಹೇಳಿ ಬಿಟ್ಬಿಟ್ಟಿದ್ರೆ ಇದು ಹಾಳಾಗಿಬಿಡ್ತಾಯಿತ್ತು. ಸೊ ನಾನು ಅವಾಗೇ ಗೊತ್ತಾಗ್ಬಿಡ್ತು ಇದು ಹಾಳಾಗಿಬಿಡತ್ತೆ ಹೀಗೆ ಬಿಟ್ಬಿಟ್ರೆ ಅಂತ ಹೇಳಿ. ಅದಕ್ಕೆ ನಾನು ಫ್ಲೇಮ್ ಆಫ್ ಮಾಡಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆಮೇಲೆ ಇದನ್ನು ಸ್ಟವ್ ಆನ್ ಮಾಡಿಕೊಂಡು ತಿರುಗಿಸ್ತಾನೆ ಇರಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಇದು. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ನೀಟಾಗಿ ಕೈ ಬಿಡ್ದೇನೆ ತಿರುಗಿಸ್ತಾ ಇದ್ದೀನಿ. ಒಂಚೂರು ಗಂಟು ಇಲ್ಲದೇ ಹೀಗೆ ಬರಬೇಕು, ಆವಾಗ ಅದು ಕರೆಕ್ಟಾಗಿ ಒಂದೇ ಹದದಲ್ಲಿ ಇದೆ ಅಂತ ಹೇಳಿ ಅರ್ಥ. ತಿರುಗಿಸ್ತಾನೆ ಇರಬೇಕು, ಸ್ವಲ್ಪ ಕೈ ನೋವು ಬರುತ್ತೆ, ಅದಕ್ಕೆ ಹೇಳೋದು ಇನ್ನೊಬ್ಬರು ಇದ್ದರೆ ಒಳ್ಳೆಯದು. ನೀವು ಜೊತೆಗೆ ಯಾರಾದರೂ ಇರುವಾಗ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು ಸ್ವಲ್ಪ ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾನು ತುಪ್ಪನ ಹಾಕ್ಕೊತೀನಿ. ಸ್ವಲ್ಪ ಲೋ ಆಗಿ ಫ್ಲೇಮ್ನ ಇಟ್ಕೊಂಡು ನಿಧಾನವಾಗಿ ಒಂದೊಂದು ಸ್ಪೂನೇನೆ ನಿಧಾನವಾಗಿ ನೋಡಿಕೊಂಡು ಹಾಕ್ಕೊಳ್ಳಿ.
ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದು ಪಾತ್ರೆನ ಬಿಟ್ಟು ಬರುತ್ತೆ. ಆವಾಗ ನಿಮಗೆ ಅದು ಫುಲ್ ಪೂರ್ತಿಯಾಗಿ ಆಗಿದೆ. ಇನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಆವಾಗ ನೀವು ತುಪ್ಪ ಸವರಿಟ್ಟಿರುವಂಥ ಒಂದು ಪ್ಲೇಟ್ಗೆ ನೀವು ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಸಮವಾಗಿ ಮಾಡ್ಕೊಬೇಕು. ಈ ಈ ಟೈಮಲ್ಲಿ ಕೂಡ ನೀವು ಕೈ ಬಿಡಬಾರ್ದು. ಕೈ ಬಿಟ್ಟರೆ ಮತ್ತೆ ಗಂಟಾಗ್ಬಿಡುತ್ತೆ, ತುಂಬ ದಪ್ಪ ದಪ್ಪ ಗಂಟಾಗ್ಬಿಡುತ್ತೆ. ಆಮೇಲೆ ಆವಾಗ ಇನ್ನೂ ಕಷ್ಟ ಆಗುತ್ತೆ. ಈ ಟೈಮಲ್ಲಿ ಸರಿ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಮೊದಲೇ ಸರಿ ಮಾಡ್ಕೊಂಡಿದ್ದು.
ನೀವು ನೋಡ್ತಿರ್ಬೋದು ಕಲರ್ ಕೂಡ ಚೇಂಜ್ ಆಗಿದೆ, ಪಾತ್ರೆನ ಕೂಡ ಬಿಡ್ತಾ ಇದೆ ಅದು. ಇವಾಗ ಇವಾಗ ನಾನು ಇದನ್ನು ಫ್ಲೇಮ್ ಆಫ್ ಮಾಡಿಕೊಂಡು ಪ್ಲೇಟ್ಗೆ ನಾನು ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಎಲ್ಲ ಪಾತ್ರೆನ ಬಿಟ್ಟು ನೀಟಾಗಿ ಬಂತು ನೋಡಿ. ಇವಾಗ ನಾನು ಇದನ್ನು ಪ್ಲೇಟ್ಗೆ ನೀಟಾಗಿ ಸಮವಾಗಿ ಮಾಡಿಕೊಂಡು ಇದನ್ನು ಬೇಗನೆ ಮಾಡಿಬಿಡಬೇಕು, ಇಲ್ಲಾಂದರೆ ಅದು ಗಟ್ಟಿಯಾಗಿಬಿಡತ್ತೆ ಬಿಟ್ಟರೆ. ನೀಟಾಗಿ ಎಲ್ಲನೂ ಒಂದೇ ಸಮವಾಗಿ ಇದನ್ನು ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಸಮ ಮಾಡಬೇಕಾದ್ರೆ ಇದಕ್ಕೆ ಮತ್ತೆ ಅಂಟತ್ತೆ ಅಂತೇಳಿ ನಾನು ಇವಾಗ ಇದಕ್ಕೆ ಕೂಡ ತುಪ್ಪನ ಹಾಕ್ಬಿಟ್ಟು ಇದನ್ನು ಸಮ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದು ತಣ್ಣಗಾದಮೇಲೆ ಕಟ್ ಮಾಡ್ಕೊಬೇಕು. ಸೊ ಇವಾಗ ಇದು ರೆಡಿಯಾಗಿದೆ, ನೀಟಾಗಿ ಒಂದೇ ಸಮ ಆಗಿದೆ. ಸೈಡಲ್ಲೆಲ್ಲ ಇರೋದನ್ನೆಲ್ಲ ತೆಗೆದುಬಿಟ್ಟು ನಾನು ಇದನ್ನ ನೀಟಾಗಿ ಇಟ್ಕೊಂಡು ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನಾನು ಇದನ್ನ ಕಟ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಇದು ಇವಾಗ ತಣ್ಣಗಾಗಿದೆ, ಇವಾಗ ರೆಡಿಯಾಗಿದೆ ಇದು. ಇದು ಇವಾಗ ನಾನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ. ಕೈಗೆಲ್ಲ ಅಂಟುತ್ತಾ ಇಲ್ಲ, ಇದು ನೀಟಾಗಿ ಇವಾಗ ಇದು ಪರ್ಫೆಕ್ಟಾಗಿ ಬಂದಿದೆ. ಸೊ ಇವಾಗ ನೋಡ್ತಿರ್ಬೋದು, ನಾನು ಕಟ್ ಮಾಡ್ತೀನಿ. ಇದು ಚಾಕುಗೇನು ಅಂಟೋದಿಲ್ಲ, ನೀಟಾಗಿ ಬರುತ್ತೆ ನೋಡಿ. ಪ್ಲೇಟ್ನ ಕೂಡ ಅದು ಬರ್ ಬಿಟ್ಟು ಬರ್ತಿದೆ. ನಿಮ್ಗೆ ಯಾವ ಥರ ಶೇಪ್ ಬೇಕು ಆ ಥರ ಶೇಪ್ನ ನೀವು ಕಟ್ ಮಾಡ್ಕೊಬೋದು. ನಾನು ಸ್ಕ್ವೇರಾಗಿ ಕಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸ್ವಲ್ಪ ತೊಗೊಂಡು ಟೇಸ್ಟ್ ನೋಡಿದೆ, ಟೇಸ್ಟು ತುಂಬಾ ಚೆನ್ನಾಗಿ ಬಂದಿದೆ. ಸ್ವೀಟ್ ಕೂಡ ಪರ್ಫೆಕ್ಟಾಗಿ ಬಂದಿದೆ. ತುಂಬಾ ಸಾಫ್ಟಾಗಿ ಒಂಚೂರು ಗಂಟಿಲ್ದಿರ ನೀಟಾಗಿ ಬಂದಿದೆ. ಎಲ್ಲೂ ಕೂಡ ತಟ್ಟೆ ಕೂಡ ಇದು ಅಂಟಿಲ್ಲ, ನೀಟಾಗಿ ಬರ್ತಾಯಿದೆ. ನೋಡ್ಬೋದು ನೀವು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ.
ಸೊ ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಲ್ಲಿ. ಅಲ್ಲಿವರೆಗೂ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you friends, thanks for watching.